Karthika Purana ಹದಿಮೂರನೆಯ ಅಧ್ಯಾಯ. ಕನ್ಯಾದಾನದ ಫಲವು. ವಸಿಷ್ಠ ಮಹಾಮುನಿಯು ಮತ್ತೆ ಜನಕ ಮಹಾರಾಜನನ್ನು ಕುರಿತು, ಎಲೈ ಮಿಥಿಲಾಧಿಪತಿಯೇ, ಕಾರ್ತೀಕ ಮಾಸದಲ್ಲಿ ಮುಖ್ಯವಾಗಿ ಮಾಡಬೇಕಾದ ಕೆಲವು ಧರ್ಮಗಳನ್ನು ಹೇಳುವೆನು. ಪೂರ್ವಕಾಲದಲ್ಲಿ ಪಾಪಭೀತಿಯುಳ್ಳವನ, ಸಂಸಾರ ಭಯವುಳ್ಳವನ ಮೇಲ್ಮೆಗಾಗಿ ಉಪಯೋಗಕ್ಕೆ ಬರುವಂಥ ಕೆಲವು ಧರ್ಮಗಳನ್ನು ನಮ್ಮ ತಂದೆ ಹೇಳುತ್ತಿದ್ದನು, ನಾನು ಕೇಳಿದ್ದೆನು. ಅಂಥ ಧರ್ಮಗಳನ್ನು ತಿಳಿದವನು ಇತರರಿಗೆ ಹೇಳಿದರೆ ಮಹಾಪಾತಕಗಳು ನಾಶವಾಗುವವು. ಕಾರ್ತೀಕ ಮಾಸದಲ್ಲಿ ನದಿ ಸ್ನಾನವು ಶ್ರೇಷ್ಠವೆಂದು, ಅದಕ್ಕಿಂತ ಕನ್ಯಾದಾನ ಮಾಡುವುದು ಶ್ರೇಷ್ಠತಮವೆಂದು, ಅದಕ್ಕಿಂತ ಸದಾಚಾರವುಳ್ಳವನಾದ ಬಡ ಕುಟುಂಬದ ಬ್ರಾಹ್ಮಣ ಬಾಲಕನಿಗೆ ಉಪನಯನ ಮಾಡುವುದು, ಉಪನಯನಕ್ಕಾಗಿ ಬೇಕಾದ ಖರ್ಚುಗಳನ್ನು ಭರಿಸಲು ಅಶಕ್ತನಾದವನು ಉಪನಯನ ಮಾಡಿಸಿದ ಬ್ರಾಹ್ಮಣನಿಗೆ ಕೊಡಬೇಕಾದ ಕೆಲವು ಮುಖ್ಯವಾದ ಆಹಾರ ಸಾಮಗ್ರಿಗಳನ್ನು ಕೊಟ್ಟರೂ ಫಲವುಂಟು. ಆ ರೀತಿ ಉಪನಯನವನ್ನು ಮಾಡಿಸಿದವರಿಗೆ ಪರಸ್ತ್ರೀ ಸಹವಾಸದಿಂದ ಉಂಟಾದ ಪಾಪಕ್ಕೆ ಸಮವಾದ ಮಹಾಪಾಪಗಳು ಕೂಡ ನಶಿಸುವವು. ಇನ್ನು ವೇದಾಧ್ಯಯನಕ್ಕೆ ಬೇಕಾದ ಧನಸಹಾಯ ಮಾಡಿದವರಿಗೆ ಹೆಚ್ಚಾದ ಪುಣ್ಯ ಲಭಿಸುವುದು. ಲಕ್ಷ ಕೆರೆಗಳನ್ನು, ಕೋಟಿ ಹೊಂಡಗಳನ್ನು, ಅನೇಕ ಮೆಟ್ಟಿಲು ಬಾವಿಗಳನ್ನು ತೋಡಿಸಿದ ಫಲವು, ನೂರು ಅರಳಿ ವೃಕ್ಷಗಳನ್ನು ನೆಟ್ಟು ಪೋಷಿಸಿದ ಫಲವು, ಪರರು ತನ್ನಲ್ಲಿ ಬಚ್ಚಿಟ್ಟಿದ್ದ ಆಭರಣಗಳನ್ನು ಮತ್ತೆ ಅವರಿಗೆ ತಲುಪಿಸಿದ ಫಲವು ಉಪನಯನಕ್ಕೆ ಧನಸಹಾಯ ಮಾಡಿದ ಪುಣ್ಯಕ್ಕೆ ಸಮಾನವಾಗಲಾರದು. ಉಪನಯನಕ್ಕೆ ಕಾರ್ತೀಕ ಮಾಸದಲ್ಲಿ ಧನಸಹಾಯ ಮಾಡಿದವರ ಫಲವು ಹೆಚ್ಚು ಶ್ರೇಷ್ಠವಾದುದೆಂದು ಮುನೀಶ್ವರರು ಕೂಡ ಹೇಳುವರು. ಆದುದರಿಂದ ಸಾಧುಗಳಿಂದ ಬ್ರಾಹ್ಮಣ ಬಾಲಕರಿಗೆ ಮಾಘ ವೈಶಾಖ ಮಾಸಗಳಲ್ಲಿ ಉಪನಯನವನ್ನು ಮಾಡಿಸಿದವರ ಸುಕೃತಕ್ಕೆ ಫಲವಿಷ್ಟೇ ಎಂದು ಹೇಳಲು ಶಕ್ಯವಿಲ್ಲ ಶಕ್ಯವಲ್ಲ. ಅಷ್ಟೇಕೆ, ಉಪನಯನಕ್ಕೂ ವಿವಾಹಕ್ಕೂ ಬ್ರಾಹ್ಮಣ ಸಮಾರಾಧನೆಗೂ ಧನ ಸಹಾಯ ಮಾಡಿದವರ ಫಲಕ್ಕಿಂತ ಕಾರ್ತೀಕ ಮಾಸದಲ್ಲಿ ವ್ರತ ದಾನಾದಿಗಳನ್ನು ಮಾಡಿದವರ ಫಲವು ಹೆಚ್ಚಾದುದು. ಕನ್ಯಾದಾನ ಮಾಡಿದವರು, ಕನ್ಯಾದಾನಕ್ಕೆ ಧನ ಸಹಾಯ ಮಾಡಿದವರು ತಾವೇ ಅಲ್ಲದೆ ತಮ್ಮ ಪಿತ್ರಾದಿಗಳು ಕೂಡ ಮುಕ್ತರಾಗುವುದಲ್ಲದೆ ಸತ್ಯಲೋಕ ನಿವಾಸಿಗಳಾಗುವರು. ಇದಕ್ಕೆ ಉದಾಹರಣೆಗಾಗಿ ಒಂದು ಪುರಾಣ ಇತಿಹಾಸವನ್ನು ಹೇಳುವೆನು, ಆಲಿಸು. ದ್ವಾಪರ ಯುಗದಲ್ಲಿ ವಂಗದೇಶೀಯನಾದ ಒಬ್ಬ ರಾಜನಿದ್ದನು. ಆತನು ಅಧಿಕ ಬಲಶಾಲಿಯೂ ದುರ್ಮಾರ್ಗಿಯೂ ಆಗಿದ್ದನು. ಆತನ ಹೆಸರು ಸುವೀರ.
ಆ ನರೇಂದ್ರನಿಗೆ ಅತಿ ರೂಪವತಿಯಾದ ಒಬ್ಬ ರಾಣಿಯೂ ಇದ್ದಳು. ಒಂದಾನೊಂದು ದಿನ ರಾಜನು ಶತ್ರುರಾಜನಿಂದ ಪರಾಜಿತನಾಗಿ ಓಡಿಸಲ್ಪಟ್ಟು ತನ್ನ ಪ್ರೇಯಸಿಯೊಂದಿಗೆ ವಿಪಿನವನ್ನು ಸೇರಿದನು. ಅಲ್ಲಿ ಆತನು ಧನಹೀನನಾಗಿದ್ದುದರಿಂದ ಅಧಿಕ ಬಾಧೆಯನ್ನು ಅನುಭವಿಸುತ್ತಾ ನರ್ಮದಾ ನದಿ ತೀರದಲ್ಲಿ ತರಗೆಲೆಗಳಿಂದ ಒಂದು ಕುಟೀರವನ್ನು ನಿರ್ಮಿಸಿಕೊಂಡು ಕಂದಮೂಲ ಫಲಾದಿಗಳನ್ನು ಭುಂಜಿಸುತ್ತಾ ಕಾಲ ಕಳೆಯುತ್ತಿದ್ದನು. ಹೀಗಿರಲು ಆತನ ಪತ್ನಿಯು ಗರ್ಭವತಿಯಾಗಿ ಹತ್ತನೆಯ ತಿಂಗಳಿನಲ್ಲಿ ಒಬ್ಬ ಮಗಳನ್ನು ಹೆತ್ತಳು. ತಾಯಿ ತಂದೆಯರು ಆ ಮಗುವನ್ನು ಅತ್ಯಂತ ಉತ್ಸಾಹದಿಂದ ಬೆಳೆಸುತ್ತಿದ್ದರು. ಆ ಬಾಲಿಕೆಯು ಕೂಡ ದಿನದಿನಕ್ಕೆ ಪ್ರವರ್ಧಮಾನಳಾಗುತ್ತಿದ್ದಳು. ಹೀಗಾಗಿ ಆ ಮಗುವಿಗೆ ಅನ್ನ ವಸ್ತ್ರಗಳು ಸರಿಯಾಗಿಲ್ಲದಿದ್ದರೂ ಸಹಜ ಸೌಂದರ್ಯ ರಾಶಿಯಾದ ಆಕೆ ಪ್ರೇಕ್ಷಕರ ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತಿದ್ದಳು. ಆಕೆ ಎಂಟು ವರ್ಷದವಳಾದಳು. ಈ ರೀತಿ ಇರಲು ಒಬ್ಬ ವಾನಪ್ರಸ್ಥಾಶ್ರಮಕ್ಕೆ ಸೇರಿದವನ ಪುತ್ರನು ಆಕೆಯನ್ನು ನೋಡಿ ವಿವಾಹವಾಗುವೆನೆಂದು ತನ್ನ ಮನೋಭೀಷ್ಟವನ್ನು ತಿಳಿಸಿದನು. ತದನಂತರ ಆ ಬಾಲಕನು ಈ ವಿಷಯವನ್ನು ಆ ರಾಜನಿಗೆ ತಿಳಿಸಲಾಗಿ ರಾಜನು, ಎಲೈ ಮುನಿಬಾಲಕನೇ, ನೀನು ನನಗೆ ಸ್ವಲ್ಪ ಧನವನ್ನು ಕೊಟ್ಟು ನನ್ನ ಪುತ್ರಿಯನ್ನು ವಿವಾಹವಾಗಬಹುದು ಎಂದನು. ಆದರೆ ಆ ಬಾಲಕನು ತನ್ನಲ್ಲಿ ಯಾವ ಧನವೂ ಇಲ್ಲದಿದ್ದುದರಿಂದ ಆ ನದಿ ತೀರದಲ್ಲಿ ಘೋರ ತಪಸ್ಸನ್ನಾಚರಿಸಿ ತಪಃಪ್ರಭಾವದಿಂದ ಸ್ವಲ್ಪ ಧನವನ್ನರ್ಜಿಸಿ ಅದನ್ನು ಸುವೀರನಿಗೆ ಕೊಟ್ಟು ಆತನ ಮಗಳನ್ನು ಮದುವೆಯಾಗಿ ತನ್ನ ಮನೆಗೆ ಕರೆದುಕೊಂಡು ಹೋದನು. ಕೆಲಕಾಲಾನಂತರ ಆಕೆಯು ಯೌವನವತಿಯಾಗಲು ಅವನೊಂದಿಗೆ ಆ ಮುನಿಕುಮಾರನು ಸರ್ವಸೌಖ್ಯಗಳನ್ನು ಅನುಭವಿಸುತ್ತಿದ್ದನು. ತದನಂತರದಲ್ಲಿ ಸುವೀರನು ತನ್ನ ಮಗಳನ್ನು ವಿಕ್ರಯಿಸಿದ ಹಣದಿಂದ ಹೊಟ್ಟೆ ಹೊರೆದುಕೊಳ್ಳುತ್ತಾ ಕಾಲ ಕಳೆಯುತ್ತಿರಲು ಆತನಿಗೆ ಇನ್ನೊಬ್ಬ ಮಗಳು ಹುಟ್ಟಿದಳು. ದಾನವನ್ನು ಮಾಡಿ ಈಕೆಯನ್ನು ವಿಕ್ರಯಿಸಿದರೆ ಇನ್ನೂ ಸ್ವಲ್ಪ ಧನ ಬರುವುದೆಂದು ತಿಳಿದು ಸಂತೋಷದಿಂದಿದ್ದನು. ಹೀಗಿರಲು ಒಂದು ದಿನ ಒಬ್ಬ ಸನ್ಯಾಸಿಯು ನರ್ಮದಾ ನದಿಗೆ ಸ್ನಾನಾರ್ಥನಾಗಿ ಬಂದು ಸುವೀರನ ಕುಟೀರಕ್ಕೆ ಬಂದು ಅವರ ಸಂಭಾಷಣಾನಂತರ ಹೀಗೆ ಕೇಳಿದನು: ನೀವು ಯಾರು? ಏತಕ್ಕೆ ಈ ವನವಾಸವನ್ನು ಅನುಭವಿಸುತ್ತಿರುವಿರಿ? ನಿನಗೆ ಗಂಡು ಹೆಣ್ಣು ಮಕ್ಕಳೆಷ್ಟು? ಎಂಬಿವೇ ಮೊದಲಾದ ಪ್ರಶ್ನೆಗಳನ್ನು ಕೇಳಲು ಸುವೀರನು ಹೀಗೆ ಪ್ರತ್ಯುತ್ತರವನ್ನು ಕೊಟ್ಟನು. ಎಲೈ ಮಹಾನುಭಾವನೇ, ನಾನು ವಂಗದೇಶದವನು. ಒಂದಾನೊಂದು ದಿನ ರಾಜ್ಯವನ್ನು ಶತ್ರುರಾಜರು ವಶಪಡಿಸಿಕೊಂಡಿದ್ದರಿಂದ ಇಲ್ಲಿಗೆ ಪುತ್ರಿಯೊಂದಿಗೆ ಓಡಿ ಬಂದೆನು. ಆ ದಿನದಿಂದ ಇದುವರೆಗೂ ಈ ಕುಟೀರದಲ್ಲಿಯೇ ಕಾಲ ಕಳೆಯುತ್ತಿರುವೆನು. ಕಷ್ಟಗಳಿಗೆ ಕಾರಣವು ದಾರಿದ್ರ್ಯವೆಂದೂ ದುಃಖಕ್ಕೆ ಕಾರಣವು ಪುತ್ರಶೋಕವೆಂದೂ ಅದಕ್ಕಿಂತಲೂ ಕಷ್ಟಕರವಾದುದು ಭಾರ್ಯಾವಿಯೋಗವೆಂದು ಆರ್ಯರು ಹೇಳುತ್ತಿರುತ್ತಾರಲ್ಲವೇ? ಆದುದರಿಂದ ರಾಜಭ್ರಷ್ಟನಾದ ಮೇಲೆ ಈ ಕಾಡಿನಲ್ಲಿಯೇ ವಾಸಿಸುತ್ತಿದ್ದೆನು. ನಂತರ ಇಲ್ಲಿ ನನಗೆ ಇಬ್ಬರು ಹೆಣ್ಣು ಮಕ್ಕಳು ಜನಿಸಿದರು. ಅವರಲ್ಲಿ ದೊಡ್ಡ ಮಗಳನ್ನು ಮುನಿಕುಮಾರನಿಗೆ ವಿಕ್ರಯಿಸಿ ಆ ಹಣದಿಂದ ಹೊಟ್ಟೆ ಹೊರೆದುಕೊಳ್ಳುತ್ತಾ ಕಾಲವನ್ನು ಕಳೆಯುತ್ತಿರುವೆನು ಎಂದು ಸುವೀರನು ಹೇಳಿದನು. ಅದನ್ನು ಕೇಳಿದ ಆ ಸನ್ಯಾಸಿಯು, ಎಲೈ ನರಪಾಲನೇ, ನೀನು ಮಾಡಿದ ಕೆಲಸವು ಅತ್ಯಂತ ಪಾಪಕರವಾದುದು. ಕನ್ಯಾಧಿಕ್ರಯ ಮಾಡಿದವರು ಆಸಿಪತ್ರವೆಂಬ ನರಕವನ್ನು ಅನುಭವಿಸಿಯೇ ತೀರಬೇಕು. ಆ ಧನದಿಂದ ಪಿತೃಕಾರ್ಯವನ್ನು ಆಚರಿಸಿದವರು ಶಾಪಗ್ರಸ್ತರಾಗುವರು. ಅದರಿಂದ ಸುಖವಿಲ್ಲವೆಂಬುದು ಸರಿಯಷ್ಟೇ. ಪಿತೃದೇವತೆಗಳು ಕನ್ಯಾವಿಕ್ರಯವನ್ನು ಮಾಡಿದವರನ್ನು ಸಂತಾನರಹಿತರಾಗಿರುವಂತೆ ಶಪಿಸುವರು. ಅದರಂತೆಯೇ ಕನ್ಯೆಯನ್ನು ಕೊಂಡವನು ಪಾಪಾತ್ಮನಾಗುವುದೇ ಅಲ್ಲದೆ ಆತನು ಗೃಹಸ್ಥಾಶ್ರಮದಲ್ಲಿದ್ದು ಆಚರಿಸಿದ ಧರ್ಮಕಾರ್ಯಗಳು ವ್ಯರ್ಥವಾಗುವುದಲ್ಲದೆ ಆತನು ಮಹಾನರಕವನ್ನು ಅನುಭವಿಸುವನು. ಮುಂದೆ ಬರುವ ಕಾರ್ತೀಕ ಮಾಸದಲ್ಲಿ ನಿನ್ನ ದ್ವಿತೀಯ ಪುತ್ರಿಯನ್ನು ಶಕ್ತ್ಯಾನುಸಾರ ಬಂಗಾರದ ಒಡವೆಗಳಿಂದ ಅಲಂಕರಿಸಿ ಸದಾಚಾರ ಸಂಪನ್ನನೂ ಸದ್ಬುದ್ಧಿಯುಳ್ಳವನೂ ಆದವನಿಗೆ ಕನ್ಯಾದಾನವನ್ನು ಮಾಡು. ಆದ್ದರಿಂದ ಗಂಗಾಸ್ನಾನದ ಫಲವೂ ವಿಧಿವಿಧಾನಗಳಿಂದ ದಕ್ಷಿಣೆಯೊಂದಿಗೆ ಮಾಡಿದ ದಾನದಿಂದ ಅಶ್ವಮೇಧ ಯಾಗವನ್ನು ಮಾಡಿದ ಫಲವೂ ಲಭಿಸುವುದು ಎಂದು ಹೇಳಿದನು. ಈ ರೀತಿಯಾಗಿ ಸದೋದ್ಬುದ್ ಸದೋದ್ಬಾಧೆಯನ್ನು ಅನಿಸುವ ಅನುಸರಿಸುವಂತೆ ಹೇಳಿದ ಯತಿಯನ್ನು ಕುರಿತು ಸುವೀರನು, ಎಲೈ ಸನ್ಯಾಸಿಯೇ, ಆ ಶರೀರ ಸುಖಕ್ಕಿಂತ ದಾನ ಧರ್ಮಗಳು ಹೇಗೆ ಶ್ರೇಷ್ಠವಾದುದಾಗುವುದು? ಪುಣ್ಯಲೋಕಗಳು ಯಾವ ವಿಧದಲ್ಲಿ ದೇಹ ಸುಖಕ್ಕಿಂತ ಶ್ರೇಷ್ಠವಾ ವಾದುದಾಗುವುದೋ? ಧನವಿದ್ದವನು ಸೊಗಸಾದ ಮನೆಯನ್ನು ನಿರ್ಮಿಸಿಕೊಂಡು ಪತ್ನಿ ಪುತ್ರಾದಿಗಳಿಂದ ಕಾಲವನ್ನು ಕಳೆಯುವನು. ಆದ್ದರಿಂದ ಇದಕ್ಕಿಂತ ಇತರ ಸೌಖ್ಯಗಳಾವುವೂ ನನ್ನ ದೃಷ್ಟಿಗೆ ಕಂಡುಬರಲಿಲ್ಲ. ಅಲ್ಲದೆ ದೇಹವು ಚೆನ್ನಾಗಿರುವಾಗಲೇ ಅಲ್ಲವೇ ಎಂಥ ಧರ್ಮಗಳನ್ನಾದರೂ ಮಾಡಬಹುದು. ಶರೀರ ವಿಹೀನನು ಯಾವ ಧರ್ಮವನ್ನು ಆಚರಿಸಬಲ್ಲ? ಆದುದರಿಂದ ಇದೇ ಉತ್ತಮೋತ್ತಮ ಧರ್ಮವೆಂದು ತಿಳಿದಿರುವೆನು. ಆದ್ದರಿಂದಲೇ ನಾನು ಕೇಳಿದಷ್ಟು ಧನವನ್ನು ಯಾರು ಕೊಡುವರೋ ಅಂತಹವನಿಗೆ ಕೊಟ್ಟು ವಿವಾಹವನ್ನು ಮಾಡುವುದೇ ಒಳ್ಳೆಯದು ಎಂದು ತಿಳಿದಿರುವೆನು. ಇದೇ ನನ್ನ ಮನೋಭೀಷ್ಟವಾಗಿದೆ. ನಾನು ಕನ್ಯಾದಾನವನ್ನು ಹೇಗೆ ಮಾಡಬೇಕೆಂಬುದನ್ನು ತಿಳಿದುಕೊಳ್ಳಲಿಲ್ಲ. ತಾವು ಬಂದ ಕಾರ್ಯವನ್ನು ಪೂರ್ತಿಯಾಗಿ ನೆರವೇರಿಸಿಕೊಂಡು ಹೊರಡಬಹುದು ಎಂಬುದಾಗಿ ಹೇಳಿದನು. ಆ ಸನ್ಯಾಸಿಯು ಮೂಢನಿಗೆ ಹೇಳಿದ ಹಿತಬೋಧನೆಯು ಕಿವುಡನಿಗೆ ಶಂಖಧ್ವನಿಯಂಥ ಧ್ವನಿಯಿಂದ ಕೂಗಿದರೂ ಹೇಗೆ ಕೇಳುವುದಿಲ್ಲವೋ, ಬೂದಿಯಲ್ಲಿ ಪನ್ನೀರು ಚೆಲ್ಲಿದರೆ ಹೇಗೆ ನಿರರ್ಥಕವೋ ಹಾಗೆ ಈ ರಾಜನಿಗೆ ಹೇಳಿದ ಹಿತಬೋಧನೆಯಾಯಿತೆಂದು ತಿಳಿಯುತ್ತಾ ಮರುಮಾತಾಡದೆ ತನ್ನ ದಾರಿಯನ್ನು ತಾನು ಹಿಡಿದು ಮುಂದೆ ಹೊರಟನು. ಈ ರೀತಿಯಲ್ಲಿ ಸ್ವಲ್ಪ ಕಾಲ ಕಳೆದ ತರುವಾಯ ಸುವೀರನು ಮೃತನಾದನು. ತತ್ಕ್ಷಣವೇ ಯಮಭಟರು ಅವನನ್ನು ಕರೆದೊಯ್ದು ಅಸಿಪತ್ರವೆಂಬ ಅವರ ಲೋಕದ ನರಕದಲ್ಲಿ ಬೀಳಿಸಿದರು. ಸುವೀರನ ಪೂರ್ವ ವಂಶಜನಾದ ಶ್ರುತಕೀರ್ತಿ ಎಂಬ ರಾಜನನ್ನು ಕೂಡ ಸುವೀರನು ಕನ್ಯೆಯನ್ನು ವಿಕ್ರಯಿಸಿದ ಪಾಪದಿಂದ ಸ್ವರ್ಗಲೋಕವನ್ನು ಬಿಟ್ಟು ನರಕಲೋಕಕ್ಕೆ ಕರೆತಂದಿದ್ದರು. ಶ್ರುತಕೀರ್ತಿಯು ಸತ್ಯಧರ್ಮ ಮಾರ್ಗದಿಂದ ಪ್ರಜಾಪರಿಪಾಲನೆಯನ್ನು ಮಾಡುತ್ತಾ ತನ್ನ ಜೀವಿತಕಾಲದಲ್ಲಿ ಅನೇಕ ಧರ್ಮಕಾರ್ಯಗಳನ್ನು ಆಚರಿಸಿ ಮೃತಿ ಹೊಂದಿದ ನಂತರ ಸ್ವರ್ಗಾದಿಗಳಲ್ಲಿನ ಸುಖಗಳನ್ನು ಅನುಭವಿಸುತ್ತಿದ್ದನು. ನರಕಲೋಕಕ್ಕೆ ಕರೆತರಲ್ಪಟ್ಟ ಶ್ರುತಕೀರ್ತಿಯು ಯಮಯಾತನೆಗಳನ್ನು ಅನುಭವಿಸುತ್ತಾ ಈ ಕೆಳಗೆ ವಿವರಿಸಿರುವಂತೆ ತನ್ನಲ್ಲಿ ತಾನೇ ಈ ರೀತಿ ತಿಳಿದುಕೊಂಡನು. ಆಹಾ, ನನ್ನ ಜೀವಿತ ಕಾಲದಲ್ಲಿಂದು ನಾನು ಯಾವ ದುಷ್ಕಾರ್ಯವನ್ನೂ ಆಚರಿಸಿದವನಲ್ಲ. ನ್ಯಾಯಮಾರ್ಗದಲ್ಲಿ ಪ್ರಜಾನುರಂಜನೆಯಿಂದ ರಾಜ್ಯಪಾಲನೆ ಮಾಡುತ್ತಾ ಅನೇಕ ದಾನ ಧರ್ಮಗಳನ್ನು ಆಚರಿಸಿ ಕಾಲವನ್ನು ಕಳೆಯುತ್ತಿದ್ದ ನನಗೆ ಈ ಗತಿಯೇ? ಸ್ವರ್ಗಲೋಕದ ಸುಖವನ್ನು ಅನುಭವಿಸುತ್ತಿದ್ದ ನನ್ನನ್ನು ತಪ್ಪಿಸಿ ನರಕಲೋಕದ ಕಷ್ಟಗಳನ್ನು ಅನುಭವಿಸುವಂತೆ ಮಾಡಿದ ಹೇತುವೇನು ಎಂದು ತನ್ನಲ್ಲಿ ತಾನು ವಿಕರ್ತ ಮಾಡಿಕೊಂಡು ಯಮಧರ್ಮರಾಜನನ್ನು ಕೇಳಿ ಇದಕ್ಕೆ ಕಾರಣವನ್ನು ತಿಳಿಯಲೆತ್ನಿಸಿ ಆತನ ಸನ್ನಿಧಿಯನ್ನು ಸೇರಿ ಮುಕುಳಿತ ಹಸ್ತನಾಗಿ, ಎಲೈ ಸಮವರ್ತಿಯೇ, ನೀನು ವಿಶ್ವಜ್ಞನು, ಸಮಬುದ್ಧಿಯಿಂದ ಸಮಸ್ತ ಜೀವಕೋಟಿಗಳನ್ನು ಅವರವರ ಪಾಪಕರ್ಮಗಳನ್ನನುಸರಿಸಿ ನ್ಯಾಯಮಾರ್ಗದಿಂದ ಶಿಕ್ಷಿಸುತ್ತಿರುವೆಯಲ್ಲವೇ? ಆದುದರಿಂದ ನನ್ನ ವಿಜ್ಞಾಪನೆಯನ್ನು ಆಲಿಸು. ನಾನು ಹಿರಿಯರನ್ನು, ಮಹರ್ಷಿಗಳನ್ನು, ವಿದ್ಯಾವಂತರನ್ನು ಗೌರವಿಸಿ ದಾನ ಧರ್ಮಗಳನ್ನು ಆಚರಿಸಿದವನು. ನ್ಯಾಯಪಥದಲ್ಲಿ ಪ್ರಜಾಪಾಲನೆಯನ್ನು ನಡೆಸಿದ ನನ್ನನ್ನು ಯಮಭಟರು ಸ್ವರ್ಗಲೋಕದಿಂದ ನರಕಲೋಕದೊಳಕ್ಕೆ ಏಕೆ ಕರೆದುಕೊಂಡು ಬಂದರು? ಅದಕ್ಕೆ ಕಾರಣವೇನೆಂಬುದನ್ನು ತಿಳಿಸಬೇಕು ಎಂದು ಕೇಳಿದನು. ಆಗ ಪ್ರೇತರಾಜನು ಶ್ರುತಕೀರ್ತಿಗೆ ಒಂದು ಉಪಾಯವನ್ನು ಈ ರೀತಿ ತಿಳಿಸಿದನು. ಎಲೈ ರಾಜನೇ, ನೀನು ಪುಣ್ಯಾತ್ಮನೇ ಆದರೂ ನಿನ್ನ ವಂಶದವರಿಂದ ಉದ್ಭವನಾದವನೂ ದುರಾಚಾರವರ್ತಿಯೂ ಆದ ಸುವೀರನು ಕನ್ಯಾ ವಿಕ್ರಯವನ್ನು ಮಾಡಿ ಬಂದ ಹಣದಿಂದ ಕುಟುಂಬ ಪೋಷಣೆಯನ್ನು ಮಾಡುತ್ತಾ ಪಿತೃಗಳಿಗೆ ತರ್ಪಣಾದಿಗಳನ್ನು ನಡೆಸದೆ ಇದ್ದುದರಿಂದ ನೀನು ಸ್ವರ್ಗಸೌಖ್ಯವನ್ನು ವರ್ಜಿಸಿ ನರಲೋಕ ಬಾಧೆಯನ್ನು ಅನುಭವಿಸಬೇಕಾಗಿ ಬಂತು. ಅಲ್ಲದೆ ನೀನು ಪುಣ್ಯಾತ್ಮನಾದುದರಿಂದ ನಿನಗಾಗಿ ಒಂದು ಉಪಾಯವನ್ನು ಹೇಳುವೆನು, ಕೇಳು. ನೀನು ಈ ದೇಹದಿಂದಲೇ ನರ್ಮದಾ ನದಿ ತೀರದಲ್ಲಿರುವ ಸುವೀರನ ಪತ್ನಿಯೂ ಆಕೆಯ ದ್ವಿತೀಯ ಪುತ್ರಿಯೂ ಇರುವ ಕುಟೀರಕ್ಕೆ ಹೋಗಿ ಆ ಬಾಲಿಕಾಮಣಿಯನ್ನು ಒಬ್ಬ ಮುನಿಕುಮಾರನಿಗೆ ಕಾರ್ತೀಕ ಮಾಸದಲ್ಲಿ ಸಾಲಂಕೃತ ಕನ್ಯಾದಾನವನ್ನು ಮಾಡಿದರೆ ನಿನ್ನ ವಂಶೀಕರಾದ ಪಿತೃದೇವತೆಗಳಿಗೂ ನರಕಬಾಧೆಗಳು ನಶಿಸುವವು. ಆದ್ದರಿಂದ ನೀನು ಅಲ್ಲಿಗೆ ಹೋಗಿ ನಾನು ಹೇಳಿದಂತೆ ಆಚರಿಸು ಎಂದನು. ಹಾಗೆಯೇ ಶ್ರುತಕೀರ್ತಿಯು ನರ್ಮದಾ ನದಿ ತೀರದಲ್ಲಿದ್ದ ಸುವೀರನ ಕುಟೀರಕ್ಕೆ ಬಂದು ಸುವೀರನ ಮಡದಿಯೊಂದಿಗೆ ಸಮೀಪದಲ್ಲಿಯೇ ಇದ್ದ ಮುನೀಶ್ವರನೊಂದಿಗೂ ಮಾತನಾಡಿ ಅವರ ಅನುಮತಿಯನ್ನು ಪಡೆದು ಒಬ್ಬ ಮುನಿಕುಮಾರನಿಗೆ ಕಾರ್ತೀಕ ಮಾಸದಲ್ಲಿ ಸುವೀರನ ಎರಡನೇ ಮಗಳನ್ನು ವಿಧಿ ವಿಧಾನದಿಂದ ಸಾಲಂಕೃತ ಕನ್ಯಾದಾನ ಮಾಡಿದನು. ಆ ಮುನಿಕುಮಾರನಾದರೋ ಅತ್ಯಂತ ಸದಾಚಾರ ಸಂಪನ್ನನು, ಸತ್ಯವ್ರತನು, ಮಾತಾಪಿತೃಭಕ್ತಿಯುತನು, ಹಿರಿಯರಲ್ಲಿ ಭಕ್ತಿಭಾವವುಳ್ಳವನು, ದೇಶಕಾಲ ಪ್ರಾಂತಗಳಿಗೆ ತಕ್ಕವನೂ ಆಗಿದ್ದನು. ಶ್ರುತಕೀರ್ತಿಯು ಇಷ್ಟರಿಂದ ತೃಪ್ತನಾಗದೆ ಮತ್ತೆ ಹತ್ತು ಮಂದಿ ಬ್ರಾಹ್ಮಣ ಕುಮಾರರಿಗೆ ವಿವಾಹ ನಿಮಿತ್ತವಾಗಿ ಧನಸಹಾಯ ಮಾಡಿ ವಿವಾಹ ಜರುಗುವಂತೆ ಮಾಡಿದನು. ಆ ಮಹಾಮಹಿಮನಿಂದ ಸುವೀರನೂ ಆತನ ಪಿತೃದೇವತೆಗಳೂ ಪುಣ್ಯಲೋಕವನ್ನು ಸೇರಿದರು. ಮಹಾಪಾತಕ ಪಾತಗಳು ಕೂಡ ಪಾತಕಗಳು ಕೂಡ ಕನ್ಯಾದಾನದಿಂದ ನಾಶವಾಗುವವು. ಮದುವೆಯ ಸಂದರ್ಭದಲ್ಲಿ ಯಾರಾದರೂ ವಾಕ್ಸಹಾಯದಿಂದಾಗಲಿ ಕೆಲಸದಿಂದಾಗಲಿ ಎಂತಹ ಉಪಕಾರವನ್ನು ಸಲ್ಲಿಸಿದರೂ ಪುಣ್ಯಾತ್ಮರಾಗುವರು. ಆದುದರಿಂದ ಕಾರ್ತೀಕ ಮಾಸದಲ್ಲಿ ಸಾಲಂಕೃತ ಕನ್ಯಾದಾನವನ್ನು ಮಾಡಿದವರಿಗೆ ಮಹಾಪಾಪಗಳು ನಿವೃತ್ತಿಯಾಗುವುದಲ್ಲದೆ ಸ್ವರ್ಗಾದಿ ಸೌಖ್ಯವೂ ವಿಷ್ಣು ಸಾನ್ನಿಧ್ಯವೂ ಲಭಿಸುವುದು. ಶಕ್ತಿಯಿದ್ದು ನಡೆಯದಂತೆ ಮಾಡಿದವರು ಸ್ಥಿರವಾಗಿ ರೌರವಾದಿ ನರಕಬಾಧೆಯನ್ನು ಅನುಭವಿಸುವರು. ಆದ್ದರಿಂದ ಎಲೈ ಜನಕ ಮಹಾರಾಜನೇ, ನೀನು ಸ್ವಲ್ಪ ಧನವನ್ನು ವಿವಾಹವನ್ನು ನೆರವೇರಿಸಲೊಸುಗ ಬ್ರಾಹ್ಮಣರಿಗೆ ದಾನ ಮಾಡಿ ಸುಲಭವಾಗಿ ಫಲವನ್ನು ಸಂಪಾದಿಸು ಎಂದನು. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ಕನ್ಯಾದಾನ ಫಲವು ಎಂಬ ಹದಿಮೂರನೆಯ ಅಧ್ಯಾಯವು ಸಂಪೂರ್ಣವಾದುದು.
ಓಂ ಶಾಂತಿ ಶಾಂತಿ ಶಾಂತಿ.